ಪ್ರಿಯ ಸ್ನೇಹಿತರೆ, ನಮಸ್ಕಾರ. ನಾವು ಈ ಜೀವನದಲ್ಲಿ ಯಾವಾಗಲೂ ಆರ್ಥಿಕ ಶ್ರೀಮಂತಿಕೆಯನ್ನು ಮಹತ್ವದಾಯಕ ಎಂದು ಭಾವಿಸುತ್ತೇವೆ. ಆದರೆ ಒಬ್ಬ ವ್ಯಕ್ತಿಯ ನಿಜವಾದ ಮೌಲ್ಯ ಅವನಲ್ಲಿರುವ ದಯೆ, ಮಾನವೀಯತೆ ಮತ್ತು ಪ್ರೀತಿಯಲ್ಲಿ ಅಡಗಿದೆ. ಹೃದಯ ಶ್ರೀಮಂತಿಕೆ ಎಂದರೆ ಏನು? ಹೃದಯ ಶ್ರೀಮಂತಿಕೆ ಎಂದರೆ ನಮ್ಮ ಹೃದಯದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡುವ ಭಾವನೆ, ದಯೆ, ಸಹಾನುಭೂತಿ ಹಾಗೂ ಸ್ನೇಹಭಾವ ಇರುವ ಗುಣ. ಇದು ಹಣ ಅಥವಾ ಆಸ್ತಿ ಸಮೃದ್ಧಿಯಷ್ಟೇ ಅಲ್ಲ. ನಮ್ಮಲ್ಲಿ ಹಣ ಇರಬಹುದು, ಆದರೆ ನಾವು ಅದನ್ನು ಒಳ್ಳೆಯ ಕಾರ್ಯಗಳಿಗೆ ಬಳಸದೆ ಹೋದರೆ ನಮ್ಮ ಶ್ರೀಮಂತಿಕೆಗೆ ಅರ್ಥವೇ ಇಲ್ಲ. ಹೃದಯ ಶ್ರೀಮಂತರು ಎಂದರೆ ಪ್ರೀತಿಯಿಂದ, ಸಹಾಯ ಮನೋಭಾವದಿಂದ ಮತ್ತು ಪರೋಪಕಾರದಿಂದ ಬದುಕುವವರು. ಇಂಥವರು ತಮ್ಮ ಜೀವನದ ಪ್ರತಿಯೊಂದು ಕ್ಷಣವನ್ನು ಇತರರ ಸಂತೋಷಕ್ಕಾಗಿ ಮತ್ತು ಸಮಾಜದ ಸುಧಾರಣೆಗಾಗಿ ಮೀಸಲಿಡುತ್ತಾರೆ. ನಾವೆಲ್ಲರೂ ಶ್ರೀಮಂತರಾಗಬಹುದು, ಆದರೆ ನಾವು ಹೃದಯ ಶ್ರೀಮಂತರಾಗಿದ್ದರೆ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ನಾವು ಇನ್ನೊಬ್ಬರ ನೋವನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ನಮ್ಮ ಸಂಪತ್ತು ವ್ಯರ್ಥ. ಇದರ ಬಗ್ಗೆ ಒಂದು ಸಣ್ಣ ಕತೆ ನೋಡೋಣ. ಒಮ್ಮೆ ಒಬ್ಬ ದೊಡ್ಡ ಉದ್ಯಮಿ ತನ್ನ ಕಾರಿನಲ್ಲಿ ಹೋಗುತ್ತಿದ್ದ. ಅತಿ ದೊಡ್ಡ ಹೋಟೆಲ್ ಎದುರು ರಸ್ತೆ ಬದಿ ಒಬ್ಬ ಪುಟ್ಟ ಹುಡುಗ ಅನ್ನ ಬೇಕು ಎಂದು ಕೇಳುತ್ತಾ ಕುಳಿತಿದ್ದ. ಉದ್ಯಮಿ ಹೋಟೆಲ್ ಒಳಗೆ ಹೋಗಿ ವೈಭವಶಾಲಿ ಊಟ ಮಾಡಿದರೂ ಹುಡುಗನ ಹಸಿವಿನ ಬಗ್ಗೆ ಯೋಚಿಸಲಿಲ್ಲ. ಆದರೆ ಅದನ್ನು ನೋಡುತ್ತಿದ್ದ ಹೋಟೆಲ್ ಮಾಲೀಕ ಹೃದಯ ಶ್ರೀಮಂತನಾಗಿದ್ದ. ಅವನು ಬಾಲಕನನ್ನು ಹತ್ತಿರ ಕರೆದು, "ಬೇಡ ಮಗ, ನೀನು ಹಸಿವಿನಿಂದ ಇರಬೇಡ. ಯಾವಾಗ ಬೇಕಾದರೂ ಇಲ್ಲಿ ಬಂದು ತಿನ್ನಬಹುದು" ಎಂದು ಹೇಳಿದರು. ಆ ಹುಡುಗ ಸಂತೋಷದಿಂದ ಊಟ ಮಾಡಿ, "ನಾನು ದೊಡ್ಡವನಾದಾಗ ನಿಮ್ಮ ರೀತಿ ದೊಡ್ಡ ವ್ಯಕ್ತಿಯಾಗಬೇಕೆಂದು ಬಯಸುತ್ತೇನೆ. ಆದರೆ ಹೃದಯವು ನಿಮ್ಮ ರೀತಿಯೇ ದೊಡ್ಡದಾಗಿರಲಿ" ಎಂದು ಹೇಳುತ್ತಾನೆ. ಈ ಕತೆ ನಮಗೆ ಒಂದು ದೊಡ್ಡ ಪಾಠ ಕಲಿಸುತ್ತದೆ. ಹಣದ ಶ್ರೀಮಂತಿಕೆಗೆ ಮಿತಿ ಇದೆ, ಆದರೆ ಹೃದಯ ಶ್ರೀಮಂತಿಕೆಯ ಮೌಲ್ಯ ಅನಂತವಾಗಿದೆ. ನಾವು ಹೇಗೆ ಹೃದಯ ಶ್ರೀಮಂತರಾಗಬಹುದು? ನಾವು ಬಡವರಿಗೆ, ಅನಾಥರಿಗೆ, ವೃದ್ಧರಿಗೆ ಮತ್ತು ದುರ್ಬಲರಿಗೆ ಸಹಾಯ ಮಾಡಬಹುದು. ಕೇವಲ ಹಣ ಕೊಟ್ಟರೂ ಸಾಕಾಗುವುದಿಲ್ಲ. ನಮ್ಮ ಮಾತುಗಳು ಕೂಡ ಇನ್ನೊಬ್ಬರ ಜೀವನದಲ್ಲಿ ಬೆಳಕಾಗುತ್ತದೆ. ನಾವು ನಮ್ಮ ಸಮಾಜದ ಒಳ್ಳೆಯದಾಗಿಯೂ ದುಡಿಯಬೇಕು. ಕೇವಲ ಮನುಷ್ಯರ ಮೇಲೆ ಅಲ್ಲ, ಎಲ್ಲ ಜೀವಿಗಳ ಮೇಲೂ ನಮ್ಮ ಪ್ರೀತಿ ಇರಬೇಕು. ಉದಾಹರಣೆ, ಗಾಂಧೀಜಿಯವರು ಇಚ್ಛಿಸಿದರೆ ರಾಜಕೀಯ ಹಾಗೂ ಆರ್ಥಿಕ ಶ್ರೀಮಂತರಾಗಬಹುದಿತ್ತು. ಆದರೆ ಅವರು ಜನಸೇವೆ ಮತ್ತು ಹೃದಯ ಶ್ರೀಮಂತಿಕೆಯನ್ನು ಆರಿಸಿಕೊಂಡರು. ಮದರ್ ತೆರೇಸಾ ಅವರು ಸಂಪೂರ್ಣ ಜೀವನವನ್ನು ಬಡವರ ಸೇವೆಗೆ ಮೀಸಲಿಡಿಸಿದರು. ನಾರಾಯಣ ಮೂರ್ತಿಯವರು ದೊಡ್ಡ ಉದ್ಯಮಿ ಮಾತ್ರವಲ್ಲ, ಸಮಾಜಕ್ಕೆ ಕೊಡುಗೆ ನೀಡುವ ಹೃದಯ ಶ್ರೀಮಂತಿಕೆ ಇರುವ ವ್ಯಕ್ತಿ. ಜೀವನದಲ್ಲಿ ಹಣ ಮುಖ್ಯವೋ ಅಥವಾ ಹೃದಯ ಶ್ರೀಮಂತಿಕೆ ಮುಖ್ಯವೋ? ಈ ಪ್ರಶ್ನೆಗೆ ಉತ್ತರ ಹುಡುಕುವ ಬದಲು ನಮ್ಮ ಬಗ್ಗೆ ಇತರರು ಏನನ್ನು ನೆನಪಿಡಬೇಕು ಎಂದು ಯೋಚಿಸಬೇಕು. ನಮ್ಮ ಸಂಪತ್ತು ನಮ್ಮನ್ನು ನೆನಪಿನಲ್ಲಿಡುವುದಿಲ್ಲ, ಆದರೆ ನಮ್ಮ ಒಳ್ಳೆಯ ಮನಸ್ಸು ಮತ್ತು ನಮ್ಮ ಪ್ರೀತಿ ಭಾವನೆ ಇತರರ ಹೃದಯದಲ್ಲಿ ಸದಾಕಾಲ ಇರುತ್ತದೆ. ಅದಕ್ಕಾಗಿ ನಾವು ಸಂಪತ್ತು ಗಳಿಸೋಣ, ಆದರೆ ಅದರೊಂದಿಗೆ ಹೃದಯ ಶ್ರೀಮಂತಿಕೆಯನ್ನೂ ಬೆಳೆಸೋಣ. ಧನ್ಯವಾದಗಳು.